Guys, welcome back to ManjulaSanjay YouTube channel. ಇದು ನನ್ನ ಗುರುವಾರದ ವ್ಲಾಗು. ಗುರುವಾರ ಹೀಗೆ ನನ್ನ ಒಂದು ದಿನನಿತ್ಯದ ಕಾರ್ಯಕ್ರಮ. ನೀಟಾಗಿ ಬಾಗಿಲು ತೊಗಲು ರಂಗೋಲಿ ಬಿಡೋಣ ಅಂತೇಳಿ ನೀಟಾಗಿ ರಂಗೋಲಿ ಬಿಡ್ತಾಯಿದ್ದೀನಿ. ಇವತ್ತು ಹೊಸ್ದಾಗಿ ಚುಕ್ಕಿ ರಂಗೋಲಿ ಬಿಡೋಣ ಅಂತೇಳಿ ಯೂಟ್ಯೂಬ್ ನೋಡಿ ಚುಕ್ಕುಳಿ ರಂಗೋಲಿ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ಇನ್ನು ಇವತ್ತೇನು ಕಾಫಿ ಕುಡಿಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಬಿಸಿ ಬಿಸಿ ಒಂದು ಲೋಟ ನೀರು ಕುಡಿದು ಸೊ ತಿಂಡಿಗೆ ರೆಡಿ ಮಾಡೋಣ ಅಂತೇಳಿ ಹೋದೆ. ತಿಂಡಿ ಬಂದು ರೊಟ್ಟಿ. ಸೊ ರೊಟ್ಟಿಗೆ ಏನಾದ್ರು ಇದ್ದರೆ ಚೆಂದ, ಮಸಾಲೆ ರೊಟ್ಟಿಗೆ ಚಟ್ನಿ ಇದ್ದರೂ ಚೆನ್ನಾಗಿರುತ್ತೆ. ಬಟ್ ಕುಂಬಳಕಾಯಿ ಮಾಡಿ ತುಂಬ ದಿನ ಆಗಿತ್ತು, ಹಾಗಾಗಿ ಕುಂಬಳಕಾಯಿ ಸಿಕ್ಕಿದ್ರೆ ತನ್ನಿ ಅಂತ ಹೇಳಿದೆ. ಸೊ ಕುಂಬಳಕಾಯಿ ಸಿಕ್ತು. ಕುಂಬಳಕಾಯಿ ಸಾಮಾನ್ಯ ಮನೆ ಒಳಗೆ ಹೊಡಿಬಾರ್ದು ಅಂತಾರೆ, ಹಾಗಾಗಿ ನಾನು ಹೊರಗಡೆನೇ ಅದನ್ನು ಹೊಡೆದೆ. ಸೊ ಒಂದು ಪೀಸ್ ಆದಮೇಲೆ ಅದನ್ನು ಒಳಗಡೆ ತರ್ಬೋದು. ಇನ್ನು ತಂದು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನೀಟಾಗಿ ತೊಳೆದು ಅದನ್ನು ಗೊಜ್ಜು ಮಾಡೋಣ ಅಂತೇಳಿ ಗೊಜ್ಜು ಮಾಡ್ತಾ ಇರೋದು. ಸಾರಿ, ಇದು ಗೊಜ್ಜಲ್ಲ, ಕುಂಬಳಕಾಯಿ ಪಲ್ಯ. ಇದರಲ್ಲಿ ಗೊಜ್ಜು ಕೂಡ ಮಾಡ್ತಾರೆ. ಸೇಮ್ ಇದೇ ಥರ ಸಣ್ಣದಾಗಿ ಉತ್ತರಿಸಿ ಇದಕ್ಕೆ ಕಡಿಮೆ ಹಸಿ ಮಸಾಲೆನ ಹಾಕಿ ಕುಕ್ಕರಲ್ಲಿ ಕೂಗಿಸ್ತಾರೆ, ಅದು ಗೊಜ್ಜು ರೀತಿ ಆಗುತ್ತೆ. ಅದನ್ನು ಕೂಡ ಇಷ್ಟಪಟ್ಟು ತಿಂತಾರೆ. ಬಟ್ ನಾನು ಪಲ್ಯ ರೀತಿ ಮಾಡ್ತಾ ಇರೋದು. ಅಂದರೆ ಸ್ವಲ್ಪ ಎಣ್ಣೆ ಬಿಟ್ಟು ಎಣ್ಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಂದು ನಾಲ್ಕು ಮೆಣ್ಸಿನ್ಕಾಯಿ ಹಾಕಿ ಒಂದು ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಎಣ್ಣೆಯಲ್ಲೆಲ್ಲ ಚೆನ್ನಾಗಿ ಬೆಂದಮೇಲೆ ಅದಕ್ಕೆ ನಾವೇನು ಉತ್ತರಿಸಿ ನಾವು ನೀಟಾಗಿ ತೊಳೆದಿಟ್ಕೊಂಡಿದ್ವಿ ಆ ಕುಂಬಳಕಾಯಿನ ಹಾಕೋತಾ ಇದ್ದೀನಿ. ಕುಂಬಳಕಾಯಿ ಎಣ್ಣೆಲೇ ಬೆಂದರಷ್ಟು ಒಳ್ಳೆಯದು. ಇನ್ನು ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಉಪ್ಪು ಖಾರ ಹಿಡಿಯೋದಿಲ್ಲ, ಹಾಗಾಗಿ ಕಡಿಮೆ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಇದನ್ನು ಜಾಸ್ತಿ ತಿರುಗಿಸ್ಲೂಬಾರ್ದು, ಅದೆಲ್ಲ ಚೆನ್ನಾಗಿ ಒಡೆದೋದ್ರೆ ಚೆನ್ನಾಗಿರಲ್ಲ. ಕೆಲವೊಂದು ಕುಂಬಳಕಾಯಿ ತುಂಬಾ ಟೇಸ್ಟಿಯಾಗಿರುತ್ತೆ, ಹೀಗೆ ಇರುತ್ತೆ, ಅಂದರೆ ಯಾವುದೂ ಅದು ಮುದ್ದೆ ಮುದ್ದೆ ಥರ ಆಗಲ್ಲ. ಕೆಲವೊಂದು ಎಲ್ಲ ತುಂಬ ಬೇಯಿಸ್ಬಿಟ್ರೆ ಎಲ್ಲ ಮುದ್ದೆ ಥರ ಆಗುತ್ತೆ. ಕೆಲವರು ಬೇಕು ಅಂತಲೇ ನೀರು ಹಾಕಿ ಆ ಥರ ಬೇಯಿಸ್ತಾರೆ. ಸೊ ನಾನೇನು ಆ ಥರ ಬೇಯಿಸಲಿಲ್ಲ, ಸೊ ಹೀಗೆ ಇರಲಿ ಅಂತೇಳಿ ಬಿಟ್ಟೆ. ಇನ್ನು ಖಾರದ ಪುಡಿ ಹಾಕಿದ್ಮೇಲೆ ಸ್ವಲ್ಪ ಅದು ಖಾರದ ಪುಡಿ ಜೊತೆ ಬೆಂದರೆ ಟೇಸ್ಟಾಗಿರುತ್ತೆ. ಇನ್ನು ಲಾಸ್ಟಲ್ಲಿ ಅದಕ್ಕೆ ಸ್ವಲ್ಪ ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸಿದ್ರೆ ಒಳ್ಳೆ ಕುಂಬಳಕಾಯಿ ಪಲ್ಯ ರೆಡಿ ಆಗುತ್ತೆ. ಇನ್ನು ಇದು ಬಂದು ಕುಂಬಳಕಾಯಿ ಬೀಜ. ಇದನ್ನು ನೀಟಾಗಿ ತೆಗೆದು ತೊಳೆದು ಒಣಗಾಕಿದ್ರೆ ಆರದ ಮೇಲೆ ತಿನ್ನೋಕ್ಕೆ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಸೊ ನಮ್ಮಲ್ಲಿ ಹೋಯ್ತಾ ಬರ್ತಾ ಇಷ್ಟಪಟ್ಟು ತಿಂತಾರೆ. ಇನ್ನು ಇದಕ್ಕೆ ರೊಟ್ಟಿ ರೊಟ್ಟಿ ಹಿಟ್ಟು, ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪಿತ್ತು ಅಂತೇಳಿ ಅದನ್ನು ಕಲಸಿಟ್ಟಿರುವಂಥದ್ದು. ಇನ್ನು ಇದು ನಾವು ನೀಟಾಗಿ ಒಂದು ಎಲೆ ಮೇಲೆ, ಪ್ಲಾಸ್ಟಿಕ್ ಎಲೆ, ಈಗ ಜಾಸ್ತಿ ಪ್ಲಾಸ್ಟಿಕ್ ಬಳಸಬಾರ್ದು ಅಂತ ಹೇಳ್ತಾರೆ, ಬಟ್ ಇನ್ಮೇಲೆ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಕೆಲವರು ತವದ ಮೇಲೇ ರೊಟ್ಟಿನ ತಟ್ತಾರೆ, ಅಂದರೆ ಸ್ವಲ್ಪ ನೀರಿನಾಗೆ ಕಲಸಿ ಸೊ ಡೈರೆಕ್ಟ್ ತವದ ಮೇಲೆ ತಳಿಯೋದು, ಅಂದರೆ ಬೆಳೀತಾರೆ, ಬಳಿಯೋ ರೊಟ್ಟಿ ಅಂತ ಕರೀತಾರೆ. ಸೊ ಅದನ್ನು ತಿಂದಿದ್ದೀನಿ, ನೋಡಿದ್ದೀನಿ. ಬಟ್ ನಮಗೆ ಇದು ಅಭ್ಯಾಸ ಆಗಿ ಆ ಥರ ರೊಟ್ಟಿ ತಿನ್ನೋದಕ್ಕಾಗಲ್ಲ.
ಈ ಥರ ಆದರೆ ಸ್ವಲ್ಪ ಸಾಫ್ಟಾಗಿ ತೆಳ್ಳಗೆ ಚೆನ್ನಾಗಿ ಬರುತ್ತೆ. ಏನೂ ಇಲ್ಲ ಅಂದ್ರೂ ಮಸಾಲೆ ರೊಟ್ಟಿ ಹಾಗೆ ಡೈರೆಕ್ಟಾಗಿ ತಿನ್ಬೋದು, ಬಳಿಯ ರೊಟ್ಟಿ ತಿನ್ನೋದಕ್ಕಾಗಲ್ಲ. ಇನ್ನು ಒಳ್ಳೆ ಅಕ್ಕಿ ರೊಟ್ಟಿ ಜೊತೆಗೆ ಬಿಸಿ ಬಿಸಿ ಕುಂಬಳಕಾಯಿ ಪಲ್ಯ. ಅಕ್ಕಿ ರೊಟ್ಟಿಗೆ ಕುಂಬಳಕಾಯಿ ಪಲ್ಯ ಒಳ್ಳೆ ಕಾಂಬಿನೇಷನು. ರೊಟ್ಟಿಗೆ ವೆಜ್ ಇದ್ದರೂ ಚೆನ್ನಾಗಿರುತ್ತೆ, ನಾನ್ ವೆಜ್ ಇದ್ದರೂ ಚೆನ್ನಾಗಿರುತ್ತೆ. ಈ ಥರ ಪಲ್ಯಗಳು ಇನ್ನೂ ಒಳ್ಳೆ ಕಾಂಬಿನೇಷನ್ನು. ಸೊ ಒಳ್ಳೆ ಬಿಸಿ ಬಿಸಿ ತಿಂಡಿ ಆಯಿತು. ಇನ್ನು ನಾನು ಆಫೀಸ್ಗೆ ಹೋಗಬೇಕಿತ್ತು, ಹಾಗಾಗಿ ಮನೆಯಲ್ಲಿ ಸಿಂಪಲಾಗಿ ಪೂಜೆ ಮುಗಿಸಿ ನಾನು ಆರಾಮಾಗಿ ತಿಂಡಿ ತಿಂದ್ಕೊಂಡು ರೆಡಿಯಾಗಿ ಹೊರಡೋಣ ಅಂತೇಳಿ ರೆಡಿ ಆಗ್ತಿದ್ದೆ. ಇನ್ನು ಆಫೀಸಲ್ಲಿ ಸ್ವಲ್ಪ ವರ್ಕ್ ಇರೋದ್ರಿಂದ ಕೆಲವೊಂದು ಫಾಲೋಅಪಿಂಗ್ ಇತ್ತು. ಸೊ ಆಫೀಸ್ಗಿಂತ ಹೋಗೋಕ್ಕಿಂತ ಮುಂಚೆನೇ ಮನೆಯಲ್ಲೇ ಫಾಲೋಅಪ್ ಮಾಡ್ಕೊಳ್ಳೋಣ ಅಂತೇಳಿ ಒಂದು ಹಾಫ್ ಆನ್ ಅವರ್ ಆಫೀಸಲ್ಲೇ ಕೂತ್ಕೊಂಡು ನೀಟಾಗಿ ಫಾಲೋಅಪ್ ಮಾಡಿಕೊಂಡು ಆಮೇಲೆ ಆಫೀಸ್ಗೆ ಹೋಗೋಣ ಅಂತೇಳಿ ಹೊರಟಿದ್ದೆ. ಆಫೀಸ್ಗಿಂತ ಮುಂಚೆ ಒಂದು ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಪಡವರಳ್ಳಿಗೆ ಬಂದೆ. ನೋಡಿ, ಇದು ಪುನೀತ್ ರಾಜ್ಕುಮಾರ್ ಅವರ ಸ್ಟ್ಯಾಚ್ಯೂ. ಅವರ ಬರ್ಡೇ ಬರ್ತಾಯಿದೆ ಮಾರ್ಚ್ ಸೆವೆಂಟೀನು ಅವತ್ತಿಗೆ. ಸೊ ಈ ಒಂದು ಮೂರ್ತಿನ ಸ್ಥಾಪನೆ ಮಾಡಬೇಕು ಅಂತೇಳಿ ರೆಡಿ ಮಾಡ್ತಾಯಿದ್ದಾರೆ. ಇನ್ನು ಅಲ್ಲಿಂದ ಆಫೀಸ್ಗೆ ಹೋಗಬೇಕು ಅಂತ ಬಂದೆ. ಬಟ್ ಫ್ರೆಂಡ್ ಮನೇಲೇ ಕೆಲವೊಂದು ಕೆಲಸಗಳಿತ್ತು ಅಂತ ಅಲ್ಲೇ ಇದ್ದೆ, ಆಫೀಸ್ಗೆ ಹೋಗೋಕ್ಕೆ ಆಗಲಿಲ್ಲ. ಇನ್ನು ಅವ್ರ ಮನೇಲಿ ಅಕ್ವೇರಿಯಮ್ ಇದೆ, ಎಷ್ಟು ಚೆನ್ನಾಗಿ ಫಿಶ್ ಆಟ ಆಡ್ತಿದೆ ಅಂದರೆ ಇಲ್ಲಿ ನೋಡಿ, ನಾವೆಲ್ಲಿ ಬೆರಳಿಡ್ತೀವಿ ಅಲ್ಲಿಗೆ ಬರ್ತಾ ಇದೆ ಅದು. ಸೊ ಚೆನ್ನಾಗಂತೂ ಆಟ ಆಡ್ತಾಯಿತ್ತು. ತುಂಬ ಸ್ಟ್ರೆಸ್ ಇರೋರು ಈ ಥರ ಮೀನುಗಳ ಜೊತೆ ಆಟ ಆಡೋದ್ರಿಂದ ಸ್ಟ್ರೆಸ್ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದರಲ್ಲೂ ಸ್ವಲ್ಪ ಬಿ ಪಿ ಇರೋರು ಈ ಥರ ಮೀನುಗಳ ಜೊತೆ ಆಟ ಆಡಿದ್ರೆ ತುಂಬ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದೆ. ಸೊ ಅದನ್ನು ಓಪನ್ ಮಾಡಿದ್ರೆ ಮೇಲ್ಗಡೆ ಬಾಕ್ಸು ಏನಿದೆ ಕವರಿಂಗ್ ಮುಚ್ಚುಳ, ಸೊ ಮೇಲೆ ಹೇಗಿರುತ್ತೆ ಅಷ್ಟು ಇದೆ. ಇನ್ನು ಮಧ್ಯಾಹ್ನ ಊಟ ಬಿಸಿ ಬಿಸಿ ರೈಸು ಟೊಮೆಟೊ ಗೊಜ್ಜು ಅವ್ರ ಮನೆಯಲ್ಲೇ ಆಯಿತು. ಸೊ ಒಳ್ಳೆ ಬಿಸಿ ಬಿಸಿ ಅನ್ನಕ್ಕೆ ಟೊಮೆಟೊ ಗೊಜ್ಜು ಒಳ್ಳೆ ಕಾಂಬಿನೇಷನ್ನು. ಇನ್ನು ನಾನ್ ವೆಜ್ ನಂಚ್ಕೊಳಗಿದ್ದರು ಇನ್ನೂ ತುಂಬ ಚೆನ್ನಾಗಿತ್ತು. ಇನ್ನು ನಾನು ಗಾಡಿನ ಸರ್ವೀಸಿಗೆ ಕೊಡಬೇಕಿತ್ತು, ಸರ್ವೀಸಿಗೆ ಕೊಟ್ಟು ಬಂದಿದ್ದೆ. ಇನ್ನು ಪಡವಾರಹಳ್ಳಿಲಿ ಹಬ್ಬ ನಡೀತಾ ಇದೆ, ಅವರ ಜೋಡಿ ಮಾರಮ್ಮನ ದೇವಸ್ಥಾನದಲ್ಲಿ ಹಬ್ಬ. ಸೊ ಅದ್ರ ಪ್ರಯುಕ್ತ ಪೂರ್ತಿ ಲೈಟ್ ಅರೇಂಜ್ಮೆಂಟು, ಪೊಲೀಸ್ನವರೆಲ್ಲ ಆಲ್ರೆಡಿ ಎಲ್ಲ ಬಂದು ಎಲ್ಲ ಪೂರ್ತಿ ಕವರಪ್ ಆಗಿದ್ದಾರೆ. ಸೊ ನಾನು ಗಾಡಿನ ಸರ್ವೀಸಿಗೆ ಕೊಟ್ಟು ಬಂದಿದ್ದೆ, ಅವರು ಮನೆಗೆ ತಂದು ಕೊಟ್ಟಿದ್ರು ಅಂತೇಳಿ ನನ್ನ ಮಗಳೇ ಕರ್ಕೊಂಬರೋದಕ್ಕೆ ಬಂದಳು. ಇನ್ನು ಅವಳು ಬಂದಮೇಲೆ ಟ್ಯಾಕ್ಸ್ ಅಂತೂ ಕನ್ಫರ್ಮ್ ಇದ್ದೇ ಇರುತ್ತೆ. ಬರಬೇಕಾದ್ರೆ ಇನ್ನು ಮಸಾಲೆ ಪುರಿ ಬೇಕು ಅಂತ ಕೇಳಿದ್ಲು ಅಂತೇಳಿ ಇದು ಬಂದು ಮೇನ್ ರೋಡು, ಮಹಾರಾಣಿ ಕಾಲೇಜ್ ಏನಿದೆ ಅದ್ರ ಮೇನ್ ರೋಡಲ್ಲಿ ಮಾಡುವಂತಹ ಮಸಾಲೆ ಪುರಿ ತುಂಬ ಚೆನ್ನಾಗಿರುತ್ತೆ ಖಾರ ಖಾರವಾಗಿ. ನನ್ನ ಮಗಳಿಗೆ ಜಾಸ್ತಿ ಖಾರ ಇದ್ದರೆ ಇಷ್ಟ ಆಗಲ್ಲ, ಹಾಗಾಗಿ ಅವಳು ಯಾವಾಗಲೂ ಮಸಾಲೆ ಪುರಿಗೆ ಸ್ವಲ್ಪ ಕಡಲೆಪುರಿನ ಮಿಕ್ಸ್ ಮಾಡ್ಕೊಂಡು ತಿಂತಾಳೆ. ಅವಳಿಗಿದೆ ಟೇಸ್ಟು, ಖಾರ ಕಡಿಮೆ ಇರುತ್ತೆ ಅಂತೇಳಿ. ಇನ್ನು ನಾನು ಮನೇಲಿ ಅವಳನ್ನ ಬಿಟ್ಟು ಮಸಾಲೆ ಪುರಿ ತಿಂದ್ಕೊಂಡು ನಮ್ಮ ಸಿಸ್ಟರು ಟ್ರಿಪ್ ಹೋಗ್ತಾಯಿದ್ರು, ಅವ್ರಿಗೆ ಡ್ರಾಪ್ ಮಾಡೋಣ ಅಂತೇಳಿ ದೇವಸ್ಥಾನದ ಹತ್ರ ಬಂದೆ. ಅವ್ರ ಕಡೆ ಎಲ್ಲ ಅವ್ರು ಆಲ್ರೆಡಿ ಇಲ್ಲಿ ಬಂದು ನಿಂತಿದ್ರು. ನಾನು ದೇವಸ್ಥಾನಕ್ಕೆ ಹೋಗಿ ತುಂಬ ದಿನ ಆಗಿತ್ತು ಅಂತೇಳಿ, ಅಂದರೆ ಈ ವಾರ ದೇವಸ್ಥಾನಕ್ಕೆ ಹೋಗಿರ್ಲಿಲ್ವಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಒಂದು ರೌಂಡ್ ದೇವಸ್ಥಾನಕ್ಕೆ ಹೋಗಿ ಬಂದೆ. ಇನ್ನು ಅಲ್ಲೇ ನಂದಿನಿ ಬೂತು, ಇಲ್ಲೇ ಹೂವೆಲ್ಲ ಮಾರೋರೆಲ್ಲ ಮಾರ್ತಾಯಿದ್ರು. ಹೂವಂತೂ ತುಂಬ ಚೆನ್ನಾಗಿತ್ತು. ಇದು ಮೇನ್ ನಮ್ಮ ಸರ್ಕಲ್ಲು, ಚಂದ್ರಮೌಳೇಶ್ವರ ಸರ್ಕಲ್ಲು. ಸೊ ಅಲ್ಲೇ ಸಾಮಾನ್ಯವಾಗಿ ಟ್ರಿಪ್ ಹೋಗಬೇಕು ಅಂದರೆ ಇಲ್ಲೇ ಬರುವಂಥದ್ದು. ಇನ್ನು ರಾತ್ರಿ ಊಟಕ್ಕೆ ಅಂತೇಳಿ ಅವ್ರನ್ನೆಲ್ಲ ಬಿಟ್ಟು ಮೊಸರು ಬೇಕು ಅಂತೇಳಿ ಅಲ್ಲೇ ನಂದಿನಿ ಬೂತಲ್ಲಿ ಮೊಸರನ್ನು ತೊಗೊಂಡು ಬಂದೆ. ಇನ್ನು ಊಟ ಬಂದು ಬಿಸಿ ಬಿಸಿ ರಾಗಿ ಮುದ್ದೆ, ರಾಗಿ ಮುದ್ದೆಗೆ ಹಸಿ ತಣ್ಣಿಕಾಳು ಸಾರು. ಹಸಿ ತಣ್ಣಿಕಾಯಿ ಅಂದರೆ ತುಂಬ ಇಷ್ಟ. ಇದರಲ್ಲಿ ಮಸಾಲೆ ಸಾರು ಮಾಡ್ತಾರೆ, ಉಪ್ಪು ಸಾರು ಮಾಡ್ತಾರೆ. ಇನ್ನು ನನ್ನ ಮಗಳು ದ ಇದು ದ್ರಾಕ್ಷಿ ಕೇಳಿದ್ಲು ಅಂತೇಳಿ ತೊಳೆದು ಉಪ್ಪು ಹಾಕ್ಕೊಟ್ಟೆ.